ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ವಚನ ಅಲ್ಲಮಪ್ರಭು ಅವರ ವಚನ ಮತ್ತದರ ಭಾವಾರ್ಥ ನೋಡೋಣ. ಮೊದಲನೇದಾಗಿ ವಚನ: ಮಾಯದ ಬಲೆಯಲ್ಲಿ ಸಿಲುಕಿದ, ಮಾಯದ ಬಲೆಯಲ್ಲಿ ಸಿಲುಕಿದ ಮರುಳ ನಾನೆಂದರಿದ ಪರಿಯು ನೋಡ, ಲಿಂಗವೆಂದರಿದ ಪರಿಯ ನೋಡ, ತನ್ನ ವಿನೋದಕ್ಕೆ ಒಂದು ನಿಶ್ಚಿತ ನಿರಾಳ ಗುಹೇಶ್ವರನೆಂದರಿದ ಪರಿಯ ನೋಡ. ನೋಡಿ, ಈ ವಚನದ ಅರ್ಥ ನೋಡಿದಾಗ ಇಲ್ಲಿ ಮೂರು ಅರಿವುಗಳಿವೆ. ಒಂದು, ನಾನು ಮಾಯದ ಬಲೆಯಲ್ಲಿ ಸಿಲುಕಿದ ಮರುಳ, ನಾನು ಮಾಯದ ಬಲೆಯಲ್ಲಿ ಸಿಲುಕಿದ ಮರುಳ. ಎರಡನೇದು, ನಾನು ಲಿಂಗ. ಮೂರನೇದು, ತನ್ನ ವಿನೋದಕ್ಕೆ ನಿಶ್ಚಿತ ನಿರಾಳ ಗುಹೇಶ್ವರ. ಬಂದ ಮಾಯದಲ್ಲಿ ಸಿಲುಕಿದ ಮರುಳ ಮಾಯೆಯಿಂದ ಬಿಡುಗಡೆ ಹೊಂದಿ ನಾನು ಲಿಂಗವೆಂಬುದು ಅರಿವಾಗುತ್ತದೆ. ಅದು ತನ್ನ ವಿನೋದಕ್ಕೆ ಬಂದ ನಿಶ್ಚಿತ ನಿರಾಳ ಗುಹೇಶ್ವರ. ಇಲ್ಲಿ ನಾನು ಎಂಬುದು ತಾನು ಆಗಿ ನಿಶ್ಚಿಂತತೆಯಿಂದ ನಿರಾಳವಾಗಿ ಆನಂದರೂಪಿಯಾಗಿರುವುದೇ ಅಲ್ಲಮ ಪ್ರಭುದೇವರ ಅನುಭವ. ಅನೇಕ ಸುಳ್ಳುಗಳಲ್ಲಿ ಸಿಲುಕಿ ಹುಚ್ಚರಾಗಿ ದುಃಖಿಸುತ್ತಿರುವ, ರೇಗಾಡುತ್ತಿರುವ, ಕೂಗಾಡುತ್ತಿರುವ ನಾವು ಎಲ್ಲ ರೀತಿಯ ನಮ್ಮ ಭ್ರಮೆಗಳಿಂದ ಹೊರಬಂದಾಗ ನಮಗೆ ನಮ್ಮ ಸಾಕ್ಷಾತ್ಕಾರ ಆಗುತ್ತದೆ. ಅದರ ಸ್ವರೂಪ ನಿಶ್ಚಿತ ನಿರಾಳ. ಅದರಲ್ಲಿ ತನ್ನ ನನ್ನ ತನ್ನ ಅಂದರೆ ನನ್ನ ಹಾಗೂ ನನ್ನ ದೇವರ ಆನಂದವಿದೆ. ಇದು ನಾವು ನಿಶ್ಚಿತವೂ ನಿರಾಳವೂ ಆನಂದರೂಪಿಗಳು ಆಗುವ ಮಾರ್ಗ ಎಂದು ಅಲ್ಲಮಪ್ರಭುವರು ಹೇಳಿದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಶರಣಾರ್ಥಿ.